ಆಹಾರ ಸಗಟು ಮಳಿಗೆಯ ಮಾಹಿತಿ ನೀಡದ ಅಧಿಕಾರಿಗಳು. ನವಲಗುಂದ: ಮಾಹಿತಿ ಹಕ್ಕು ಕಾಯ್ದೆಯಡಿ ತಾಲೂಕಿನ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ನಿಯಮಿತ ಸಗಟು ಮಳಿಗೆಗೆ ಬಂದಿರುವಂತಹ ಆಹಾರ ಧಾನ್ಯಗಳ ವಿವರದ ಮಾಹಿತಿ ನೀಡದೆ ಸತಾಯಿಸುತ್ತಿದ್ದಾರೆ ಎಂದು ಸಮಾಜ ಸೇವಕ ಮಾಬುಸಾಬ ಯರಗುಪ್ಪಿ ಗಂಭೀರ ಆರೋಪ ಮಾಡಿದ್ದಾರೆ. ಈ ಕುರಿತು ನ್ಯೂಸ್ ಫೋರ್ಟಿ ತ್ರೀಯೊಂದಿಗೆ ಮಾತನಾಡಿದ ಅವರು, ನವಲಗುಂದ ಆಹಾರ ಧಾನ್ಯಗಳ ಶೇಖರಣೆ ಮಾಡುವಂಥ ಸಗಟು ಮಳಿಗೆಗಳಿಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ವರೆಗೆ ಬಂದಿರುವಂಥ ಆಹಾರ ಧಾನ್ಯಗಳ ವಿವರ, ಬಿಲ್, ನ್ಯಾಯಬೆಲೆ ಅಂಗಡಿಕಾರರಿಂದ ಪಡೆದಿರುವಂತಹ ಸ್ವೀಕೃತ ರಸೀದಿಯ ದೃಢೀಕೃತ ಪ್ರತಿ ನೀಡುವಂತೆ ಮಾಹಿತಿ ಹಕ್ಕು ಕೋರಿಕೆಯಲ್ಲಿ ಕೇಳಿದೆ. ಮಾಹಿತಿ ಕೇಳಿ ಮೂವತ್ತು ದಿನಗಳು ಕಳೆದರೂ ಸಹ ಮಾಹಿತಿ ನೀಡದ ಹಿನ್ನೆಲೆಯಲ್ಲಿ ತಹಸೀಲ್ದಾರರಿಗೆ ಪ್ರಥಮ ಮೇಲ್ಮನವಿ ಸಲ್ಲಿಸಿದ್ದೆ. ನಂತರ ಹದಿನಾರು ಸಾವಿರ ರೂಪಾಯಿ ಭರಣ ಮಾಡುವಂತೆ ಸಗಟು ಮಳಿಗೆ ವ್ಯವಸ್ಥಾಪಕರು ಪತ್ರ ಮುಖೇನ ತಿಳಿಸಿದ್ರಂತೆ. ಹದಿನಾರು ಸಾವಿರ ರೂಪಾಯಿ ನಗದನ್ನು ತಹಸೀಲ್ದಾರ್ ಕಚೇರಿಗೆ ಭರಣ ಮಾಡಿದ ಎರಡು ದಿನಗಳ ನಂತರ ತಹಸೀಲ್ದಾರ್ ಕಚೇರಿ ಆಹಾರ ನಿರೀಕ್ಷಕರು ಹದಿನಾರು ಸಾವಿರ ರೂಪಾಯಿ ನಗದನ್ನು ಮರಳಿ ಮತ್ತೆ ನನಗೆ ನೀಡುತ್ತಾರೆ. ಇನ್ನು ಸಗಟು ಮಳಿಗೆಯಲ್ಲಿ ಅನಧಿಕೃತ ವ್ಯಕ್ತಿಗಳು ನ್ಯಾಯಬೆಲೆ ಅಂಗಡಿಗಳಿಗೆ ಆಹಾರ ಧಾನ್ಯಗಳನ್ನು ಪೂರೈಸುತ್ತಾರೆ. ತಹಸೀಲ್ದಾರ್ ಕಚೇರಿಯ ಮಾಹಿತಿ ನೀಡುವಂಥ ಅಧಿಕಾರಿಗಳು ಮಾಹಿತಿ ಹಕ್ಕು ಕೋರಿಕೆಗೆ ಮಾಹಿತಿ ನೀಡದಿರುವುದು ನೋಡಿದರೆ ಆಹಾರ ಸಗಟು ಮಳಿಗೆಯಲ್ಲಿ ದೊಡ್ಡ ಮಟ್ಟದ ಅವ್ಯವಹಾರ ಆಗಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ತನಿಖೆ ನಡೆದಾಗ ಸತ್ಯಾಸತ್ಯತೆ ಹೊರಬರುತ್ತದೆ ಎಂದು ಆರ್ ಟಿ ಐ ಕಾರ್ಯಕರ್ತ ಮಾಬುಸಾಬ್ ಯರಗುಪ್ಪಿ ತಿಳಿಸಿದರು.
ಅದಕ್ಕೆ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾನು ಒಂದು ಮಾಹಿತಿ ಕೇಳ್ತೇನೆ. ಅದೇನಪ್ಪ ಅಂದ್ರೆ ಎರಡು ಸಾವಿರದ ಹತ್ತೊಂಬತ್ತು ಜನವರಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ವರೆಗೆ ಏನಪ್ಪ ಅಂದ್ರೆ ನವಲಗುಂದ ಆಹಾರ ಸಗಟು ಮಳಿಗೆಗೆ ಬಂದಿರುವಂತಹ ಆಹಾರ ಧಾನ್ಯಗಳ ವಿವರ, ಅದರ ಸ್ವೀಕೃತಿ ಪ್ರತಿ, ಅದರ ಸಂಬಂಧಪಟ್ಟ ದಾಖಲೆಗಳು ಕೇಳ್ತೀನಿ. ಅವ್ರು ಕೊಡಂಗಿಲ್ಲ. ಮತ್ತು ನಾನು ಏನು ಮಾಡ್ತೀನಿ, ಅದು ನೆಕ್ಸ್ಟ್ ಮೂವತ್ತು ದಿನಗಳ ನಂತರ ನಾನು ಮಾನ್ಯ ತಹಸೀಲ್ದಾರ್ ಹತ್ರ ಪ್ರಥಮ ಮೇಲ್ಮನೆ ಪ್ರಾಧಿಕಾರಿಗೆ ನಾನು ದೂರು ಸಲ್ಲಿಸ್ತೇವೆ. ಏನು ಮಾಡ್ತೀನಿ, ದೂರು ಸಲ್ಲಿಸ್ತೀನಿ. ಹತ್ತೊಂಬತ್ತು ಒಂಬತ್ತರ ಕಲಂ ಒಳಗೆ ದೂರು ಸಲ್ಲಿಸ್ತೀನಿ. ಅವತ್ತು ಕೂಡ ತದನಂತರ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಸಗಟು ಮಳಿಗೆ ವ್ಯವಸ್ಥಾಪಕರು ಒಂದು ಪತ್ರ ಬರೀತಾರೆ, ಇಲ್ಲ ನೀವು ಹದಿನಾರು ಹದಿನಾರು ಸಾವಿರ ರೂಪಾಯಿ ಕಟ್ಟಿರಿ, ನಾವು ಮಾಹಿತಿ ಕೊಡ್ತೇವೆ ಅಂತಾರೆ. ಅದೇ ಪ್ರಕಾರವಾಗಿ ನಾನು ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಏನು ಮಾಡ್ತೀನಪ್ಪ ಅಂದ್ರೆ ಹದಿನಾರು ಸಾವಿರ ರೂಪಾಯಿ ನಗದು ಹಣಗಳನ್ನು ನಾನು ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಭರಣಾ ಮಾಡ್ತೀನಿ. ತದನಂತರ ಎರಡು ದಿನ ಬಿಟ್ಟು ಆಹಾರ ನಿರೀಕ್ಷಕರ ಏನು ಮಾಡ್ತಾರಪ್ಪ ಅಂದ್ರೆ ಎಲ್ಲ ಹದಿನಾರು ಸಾವಿರ ರೂಪಾಯಿ ವಾಪಸ್ ಒಯ್ಯಿರಿ, ನಾವು ಆ ಹದಿನಾರು ಸಾವಿರ ರೂಪಾಯಿ ಅವ್ರು ತೊಗೊಳಕ್ ಕುಂತಿಲ್ಲ, ಸಗಟು ಮಳಿಗೆ ವ್ಯವಸ್ಥಾಪಕರು ತೊಗೊಳಕ್ ಕುಂತಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ತಮ್ಮ ವಾಹಿನಿ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಆರ್ ಟಿ ಐ ಮೂಲಕ ಮಾಹಿತಿ ಕೇಳಿದಾಗ ಹದಿನಾರು ಸಾವಿರ ರೂಪಾಯಿ ಕಟ್ಟಿರಿ ನಾವು ಕೊಡ್ತೇನೆ ಅಂತ ಹೇಳ್ತಾರೆ. ಆ ಹದಿನಾರು ಸಾವಿರ ರೂಪಾಯಿನೂ ತೊಗೊಳಕ್ಕೆ ತೊಗೊಂಡು ಕೂಡ ಎರಡು ಮೂರು ದಿನ ಇಟ್ಕೊಂಡು ಮತ್ತೆ ಹೊಳ್ಳಿ ನನಗೆ ಅಮೌಂಟ್ ಹೊಳ್ಳಿ ವಾಪಸ್ ಕೊಡ್ತಾರೆ. ಹಾಗಾಗಿ ಇದನ್ನು ನೋಡಿದಾಗ ಇಲ್ಲಿ ಮೇಲ್ನೋಟಕ್ಕೆ ಬಾ ಸಾಕಷ್ಟು ಅವ್ಯವಹಾರ ಆಗಿರುವಂತಹ ಒಂದು ಲಕ್ಷಣ ಐತಿ. ಮತ್ತು ಆ ಗುಡಾನೊಳಗೆ ಅನಧಿಕೃತ ವ್ಯಕ್ತಿಗಳು ನ್ಯಾಯಬೆಲೆ ಅಂಗಡಿಗಳಿಗೆ ಆಹಾರ ಧಾನ್ಯಗಳನ್ನು ಸಾಗಿಸು ಸಾಗಿಸುವಂತಹ ಕೆಲಸ ಮಾಡ್ತಾರೆ. ಇಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಇವತ್ತು ತಾಲೂಕಿಗೆ ಬರ್ತಕ್ಕಂಥ ಸಾಕಷ್ಟು ಆಹಾರ ಧಾನ್ಯ ಬೇರೆಯವರ ಪಾಲು, ಭ್ರಷ್ಟರ ಪಾಲಾಗಾಕುಂತದಂತ ನಾನು ಹೇಳ್ತೀನಿ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕುರಿತು ಈ ಕೂಡಲೇ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು, ತನಿಖೆ ಮಾಡಬೇಕು. ಮಾನ್ಯ ತಹಸೀಲ್ದಾರರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತನಿಖೆ ಮಾಡಿ ನನಗೆ ಮಾಹಿತಿಯನ್ನು ಏನು ನನ್ನ ನಾನು ಕೇಳಿ ಕೋರಿರುವಂತಹ ಮಾಹಿತಿ ಏನೈತಿ ಆ ಮಾಹಿತಿಯನ್ನು ಕೊಡಿಸುವಂಥ ಕೆಲಸ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಅವರಲ್ಲಿ ವಿನಂತಿ ಮಾಡ್ಕೋತೇನೆ.